ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನಾನೇಕೆ ಅಳಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ಪ್ರೇಕ್ಷಕರಿಗೆ ನಮಸ್ಕಾರ. ನನ್ನ ಹೆಸರು ಸುಮತಿ. ತಮಗೆ ಈ ಕಾರ್ಯಕ್ರಮದಲ್ಲಿ ಸುಸ್ವಾಗತ. ಹೇಮಾಳಂತೆ ನಾನು ಕೂಡ ಪರಮಾತ್ಮನನ್ನ ಪಡೆಯಲು, ಮಿಲನ ಮಾಡಲು, ಅವನ ಸಾಕ್ಷಾತ್ಕಾರ ಪಡೆದುಕೊಳ್ಳಲು ಪಣ ತೊಟ್ಟೋಳು. ಇಂಗ್ಲಿಷ್ನಲ್ಲಿ ಒಂದು ಮಾತಿದೆ, God is just a thought away. ನನ್ನ ಗೆಳತಿ ಹೇಮಾಳಂತೆ ನಾನು ಕೂಡ ಶಿವನ ಪರಮ ಭಕ್ತಳಾಗಿದ್ದು ಅವನನ್ನು ಪಡೆಯೋದಕ್ಕೋಸ್ಕರ ಅನೇಕ ಶಾಸ್ತ್ರ, ಪುರಾಣ, ಕತೆಗಳನ್ನು ಓದಿದ್ದೇನೆ, ಕೇಳಿದ್ದೇನೆ. ಸ್ನೇಹಿತರೆ, ಇನ್ನೊಂದು ನನ್ನ ಮನದ ಮಾತನ್ನ ತಮ್ಮೆಲ್ಲರೆದುರಿಗೂ ಹೇಳೋಕೆ ಇಷ್ಟಪಡ್ತೇನೆ. ನಮ್ಮ ನಿಮ್ಮೆಲ್ಲರಲ್ಲಿಯೂ ಪರಮಾತ್ಮ ಇದ್ದಿದ್ದೇ ನಿಜ ಆಗಿದ್ರೆ ನಾವು ಪರಮಾತ್ಮನನ್ನ ಹುಡುಕೋ ಅವಶ್ಯಕತೆ ಇತ್ತ ಅಥವಾ ಶಾಂತಿಗೋಸ್ಕರ ಬೇರೆ ಕಡೆ ಅಲ್ದಾಡುವಂಥ ಅವಶ್ಯಕತೆ ಇತ್ತ ಅಂತ ನನ್ನಲ್ಲಿ ಪ್ರಶ್ನೆ ಉಂಟಾಗಿದೆ.
ಹಾಗೆ ನಾವು ಪರಮಾತ್ಮನಿಗೆ ಒಂದು ಮಾತನ್ನ ಹೇಳ್ತೇವೆ, ತ್ವಮೇವ ಮಾತಾಶ್ಚ ಪಿತಾ ತ್ವಮೇವ ಅಂತ. ಪರಮಾತ್ಮ ನೀನೇ ನಮಗೆ ತಂದೆ ತಾಯಿ ಬಂಧು ಬಳಗ ಅಂತ. ಹಾಗೊಂದ್ ವೇಳೆ ನಾವೆಲ್ಲರಲ್ಲಿಯೂ ದೇವರು ಇದ್ದಿದ್ದೇ ಆಗಿದ್ರೆ ನಾವು ನೀವೆಲ್ಲರೂ ಕೂಡ ತಂದೆ ತಾಯಿ ಆಗ್ಬಿಡ್ತಿದ್ವಿ. ಮಕ್ಕಳು ಅಂತ ಯಾರಿಗೆ ಕರೆಯೋದು? ಇದು ಯೋಚನೆ ಮಾಡುವಂಥ ವಿಷಯ ಅಲ್ವಾ? ಹೇಗೆ ವಿಜ್ಞಾನಿ ಸಂಶೋಧನೆಗಾಗಿ ಅನೇಕ ವರ್ಷಗಳನ್ನ ಕಳೀತಾನೆ, ಅದೇ ರೀತಿ ನಾನು ಆ ಪರಮಾತ್ಮನನ್ನ ಹುಡುಕೋದಕ್ಕೋಸ್ಕರ ಇಡೀ ಜೀವನವನ್ನೇ ಮುಡುಪಿಟ್ಟಿದ್ದೇನೆ. ಈ ಕೆಲಸದಲ್ಲಿ ನಾನು ನಿಜವಾಗಿಯೂ ಪರಮಾತ್ಮನನ್ನ ಹುಡುಕೇ ಹುಡುಕ್ತೇನೆ, ಇದರಲ್ಲಿ ಸಕ್ಸಸ್ಫುಲ್ ಆಗೇ ಆಗ್ತೇನೆ ಅನ್ನುವಂಥ ಭರವಸೆ ನನಗಿದೆ. ಈ ಕೆಲಸದಲ್ಲಿ ತಾವೆಲ್ಲರೂ ನನ್ನ ಜೊತೆಗೆ ಇದ್ದೀರಲ್ವಾ ವೀಕ್ಷಕರೇ? ವೀಕ್ಷಕರೇ, ನಾನು ಬಾಲ್ಯದಿಂದಲೂ ಕೂಡ ಉನ್ನತ ವ್ಯಕ್ತಿಯಾಗುವ ಆಸೆ ಹೊಂದಿದವಳು. ಅದಕ್ಕೋಸ್ಕರನೇ ಈ ನಗರದ ಉನ್ನತ ಸ್ಥಾನವಾದಂತಹ ನೃಪತುಂಗ ಬೆಟ್ಟದಲ್ಲಿ ಈ ಕಾರ್ಯಕ್ರಮವನ್ನ ಆರಂಭಿಸ್ತಾ ಇದ್ದೇವೆ. ಈ ಬೆಟ್ಟ ನಮಗೆ ಅದೇನ್ ಸಂದೇಶ ಕೊಡುತ್ತೆ ಗೊತ್ತಾ? ದೃಢತೆ ಮತ್ತು ಅಚಲತೆ. ಇದೇನಪ್ಪ ದೃಢತೆ ಮತ್ತು ಅಚಲತೆ ಅಂತ ಹೇಳಿ ಸುಮ್ಮನಾಗ್ಬಿಟ್ರು ಅಂತೀರಾ? ಇಲ್ಲ. ಏನಪ್ಪಾ ಅಂದ್ರೆ ನಮ್ಮ ಜೀವನದಲ್ಲಿ ಅದೆಷ್ಟೇ ದೊಡ್ಡ ಪರ್ವತಾಕಾರದ ಪರಿಸ್ಥಿತಿಗಳು, ಸಮಸ್ಯೆಗಳು ಬಂದ್ರೂ ಕೂಡ ಅದನ್ನ ನಾವು ಹುಲ್ಲು ಕಡ್ಡಿಯಂತೆ ಸಮಾಪ್ತಿ ಮಾಡಬೇಕು, ಅಥವಾ ದೃಢವಾಗಿದ್ದು ಅಚಲವಾಗಿದ್ದು ಆ ಸಮಸ್ಯೆಯನ್ನ ಬಗೆಹರಿಸ್ಕೊಳ್ಬೇಕು. ಅದ್ರ ಬದಲಾಗಿ ಹೇಡಿಗಳಂತೆ ಹಿಂದೆ ಹೊಡಬಾರ್ದು. ಪ್ರಕೃತಿ ನಮಗೆ ಸಾಕಷ್ಟನ್ನ ಕಲಿಸುತ್ತೆ, ಆದ್ರೆ ಕಲಿಯೋಕೆ ಮನಸ್ಸಿರ್ಬೇಕಷ್ಟೇ. ಇದೇನಪ್ಪ ಇವರು ಸ್ಪಿರಿಚುವಲ್ ನಾಲೆಡ್ಜ್ ಹೇಳಲಿಕ್ಕೆ ಶುರು ಮಾಡಿದ್ರು ಅಂತೀರಾ? ಇಲ್ಲ, ನಾನು ಆಧ್ಯಾತ್ಮಿಕದಲ್ಲಿ ತುಂಬಾನೇ ಆಸೆ ಹೊಂದಿದವಳು. ದರ್ಶಕರೇ, ನಾನು ಯಾವುದೇ ಎತ್ತರದ ಸ್ಥಾನಕ್ಕೆ ಬಂದಾಗ ನನಗೆ ಪರಮಾತ್ಮನ ನೆನಪು ಬಂದ್ಬಿಡುತ್ತೆ. ಆಟೋಮೆಟಿಕ್ಲಿ ನನ್ನ ಮನಸ್ಸು ಅವನ ಸ್ಮೃತಿಯಲ್ಲಿ ತೊಡಗ್ಬಿಡುತ್ತೆ. ಯಾಕೆ ಗೊತ್ತಾ? ಅವನು ಅಷ್ಟೇ ಶ್ರೇಷ್ಠ ಆಗಿದ್ದಾನೆ, ಅಷ್ಟೇ ಉನ್ನತವಾಗಿದ್ದಾನೆ ಅಂತ ಅರ್ಥ. ನನ್ನ ಮನಸ್ಸು ಏನ್ ಹೇಳುತ್ತೆ ಗೊತ್ತಾ? ಸೂಕ್ಷ್ಮ ದೇವತೆಯಾಗಿ ಅವನತ್ರ ಹಾರಿ ಹೋಗಿ ಅವನ ಮಿಲನ ಮಾಡು ಅಂತ. ಆದ್ರೆ ಏನ್ ಮಾಡೋದು, ನನ್ನ ಅಡ್ರೆಸ್ ಅವನ ಹತ್ರ ಇದೆ, ಆದ್ರೆ ಅವನ ಅಡ್ರೆಸ್ಸು ನನ್ನ ಹತ್ರ ಇಲ್ಲ. ಹಾಗಾದ್ರೆ ಬನ್ನಿ, ಪರಮಾತ್ಮನನ್ನ ಹುಡ್ಕೋಕ್ ಹೋಗೋಣ ಜೈನ ದೇವಾಲಯಕ್ಕೆ. ನಾವೀಗ ಹುಬ್ಬಳ್ಳಿಯಿಂದ 10 ಕಿಲೋಮೀಟರ್ ದೂರ ಇರುವಂತಹ ವರೂರು ಎಂಬ ಸ್ಥಳಕ್ಕೆ ಬಂದು ತಲುಪಿದ್ದೇವೆ. ಎಲ್ಲರ ಕಂಗಳನ್ನ ಕಂಗೊಳಿಸುವಂತಹ ಹಸಿರು ತೋಟ, ಮಧ್ಯದಲ್ಲಿರುವಂತಹ ವಿಶಾಲವಾದ ದೇವಾಲಯ ಎಲ್ಲರ ಕಣ್ಮನಗಳನ್ನ ಕಂಗೊಳಿಸುತ್ತೆ. ವೀಕ್ಷಕರೇ, ನಾನು ಪರಮಾತ್ಮ ಯಾರು, ಎಲ್ಲಿದ್ದಾನೆ, ಅವನನ್ನ ಹೇಗೆ ಹುಡುಕ್ಬೇಕು ಅಂತ ಹುಡುಕ್ತಾ ಹುಡುಕ್ತಾ ಈ ಜೈನ ದೇವಾಲಯದ ಹತ್ರ ಬಂದಿದ್ದೇನೆ. ಜೈನ ಧರ್ಮದ ಜನರು ಅವರ ಹಿರಿಯರಾದಂತಹ ತೀರ್ಥಂಕರರ ಮಾತುಗಳನ್ನ ಅಥವಾ ಸಿದ್ಧಾಂತಗಳನ್ನ ಅನುಸರಿಸ್ತಾ ಬರ್ತಾರೆ. ಮುಂದೆ ನಾನು ನಿಮ್ಮನ್ನ ಕೊಂಡೊಯ್ತಾ ಇದ್ದೇನೆ ಉಣಕಲ್ ಕೆರೆಗೆ. ನೋಡ್ತಾ ಇದ್ದೀರಲ್ಲ ವೀಕ್ಷಕರೇ, ಇಷ್ಟೊಂದು ಸುಂದರವಾದ ವಿಶಾಲವಾದ ನೀರಿನಲ್ಲಿ ಬೋಟಿಂಗ್ ಮಾಡ್ಬೇಕು ಅನ್ಸೋದು ಸಹಜ.
ನೀರಿನಲ್ಲಿ ಮೂರು ರೀತಿಯ ವಿಶೇಷತೆಗಳು ಯಾವ್ಯಾವು ಅಂದ್ರೆ, ಮೊದಲನೇದಾಗಿ ಶೀತಲತೆ, ನಾವು ಕೂಡ ನೀರಿನ ರೀತಿಯಲ್ಲಿ ಶೀತಲರಾಗೋದು. ಎರಡನೇದಾಗಿ ನೀರಿನ ರೀತಿಯಲ್ಲಿ ಮೋಲ್ಡ್ ಆಗೋದು, ಅಂದ್ರೆ ಸಂದರ್ಭಕ್ಕೆ ತಕ್ಕಾಗೆ ನಮ್ಮನ್ನು ನಾವು ಹೊಂದಿಸ್ಕೊಳ್ಳೋದು. ಮೂರನೇದಾಗಿ ಅಳವಡಿಸ್ಕೊಳ್ಳೋದು. ನೀರು ಯಾವ ರೀತಿ ಕೊಳಚೆ ನೀರನ್ನು ಕೂಡ ತನ್ನ ಸಮಾನ ಮಾಡ್ಕೊಳ್ತದೆ, ಅದೇ ರೀತಿ ನಾವು ಕೂಡ ಕೀಳು ಜನರನ್ನು ಕೂಡ ನಮ್ಮ ಸಮಾನ ಶ್ರೇಷ್ಠರನ್ನಾಗಿ ಮಾಡಬೇಕು. ನೀರಿನಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಎರಡು ವಿಧ. ಒಂದನೇದು ಉಪ್ಪು ನೀರು, ಎರಡನೇದು ಸಿಹಿ ನೀರು. ಉಪ್ಪು ನೀರು ಅಂದ್ರೆ ಮನುಷ್ಯ, ಸಿಹಿ ನೀರು ಅಂದ್ರೆ ದೇವ್ರು. God is sweet water. ಯಾವ ರೀತಿ ಅಂದ್ರೆ ಪರಮಾತ್ಮ ಯಾರಿಗೂ ಕೂಡ ಹಿಂಸೆ ಕೊಡಲ್ಲ, ದುಃಖ ಕೊಡಲ್ಲ. ಅದೇ ರೀತಿ ಮನುಷ್ಯ ಎಲ್ಲರಿಗೂ ಕೂಡ ಹಿಂಸೆ ದುಃಖ ಕೊಡೋದ್ರಲ್ಲೇ ತನ್ನ ಸಂತೋಷವನ್ನ ಕಂಡ್ಕೊಳ್ತಾನೆ. ಪರಮಾತ್ಮನೇ ಬರ್ಬೇಕು. ಯಾಕೆ ಅಂದ್ರೆ ಮನುಷ್ಯ ಉಪ್ಪು ನೀರಾಗಿದ್ದಾನೆ, ಮನುಷ್ಯ ಉಪ್ಪಿನ ಸಮಾನ ಆಗಿದ್ದಾನೆ, ಎಲ್ಲರಿಗೂ ಹಿಂಸೆ ದುಃಖವನ್ನೇ ಕೊಡ್ತಾನೆ. ಅವನನ್ನ ಸಿಹಿ ನೀರನ್ನಾಗಿ ಅಥವಾ ಸಿಹಿಯನ್ನಾಗಿ ಮಾಡ್ಬೇಕು ಅಂದ್ರೆ ಆ ಪರಮಾತ್ಮನೇ ಬರ್ಬೇಕು. ಅದಕ್ಕೋಸ್ಕರನೇ ನಾನು ಕೂಡ ಎಲ್ಲಾ ಕಡೆ ನೀರು, ಮರ, ಗಿಡ ಎಲ್ಲವನ್ನ ಪೂಜಿಸಿ ನೋಡ್ದೆ. ಪರಮಾತ್ಮ ಎಲ್ಲಿದ್ದಾನೆ ಅಂತ ಹುಡುಕಿ ನೋಡ್ದೆ. ಆದ್ರೆ ಪರಮಾತ್ಮ ನನಗಿನ್ನೂ ಎಲ್ಲಿಯೂ ಸಿಕ್ಕಿಲ್ಲ. ಬನ್ನಿ ವೀಕ್ಷಕರೇ, ನಾನೀಗ ನಿಮ್ಮನ್ನು ಕರ್ಕೊಂಡ್ ಬಂದಿದ್ದೇನೆ ಕೈಲಾಸವಾಸಿ ಶಂಕರನ ಹತ್ರ. ಎಲ್ರೂ ಹೇಳ್ತಾರೆ ಕೈಲಾಸವಾಸಿ ಶಂಕರ ಹಿಮಾಲಯ ಪರ್ವತ ಶಿಖರದಲ್ಲಿ ವಾಸಿಸ್ತಾನೆ ಅಂತ, ಅವನ ಜಡೆಯಿಂದ ಗಂಗೆ ಹರಿದ್ ಬಂದ್ಲು ಅಂತ ಕೂಡ ಹೇಳ್ತಾರೆ. ಹಾಗೆ ಗಂಗೆಗೆ ನಾವ್ ಹೇಳ್ತೇವೆ ಪತಿತ ಪಾವನೆ ಅಂತ. ವೀಕ್ಷಕರೇ, ನನ್ನ ಒಂದು ಪ್ರಶ್ನೆಗೆ ಇಂದಿನವರೆಗೂ ಉತ್ತರ ಸಿಕ್ಕಿಲ್ಲ. ಮನುಷ್ಯ ಪಾಪ ಮಾಡಿ ಹೋಗಿ ಗಂಗೆಯಲ್ಲಿ ಮುಳುಗಿ ಬಂದ್ರೆ ಅವನು ಪುಣ್ಯಾತ್ಮ ಆಗಬಲ್ಲೆ, ಅವನ ಎಲ್ಲ ಪಾಪಗಳು ನಾಶ ಆಗ್ತಾವ ಅಂತ. ಹಾಗೊಂದ್ ವೇಳೆ ಪಾಪ ನಾಶ ಆದ್ರೆ ಇಷ್ಟೆಲ್ಲಾ ಕಷ್ಟಗಳನ್ನ ದುಃಖಗಳನ್ನ ಅವನು ಯಾಕೆ ಸಹಿಸ್ತಾನೆ ಅಂತ. ವೀಕ್ಷಕರೇ, ನಾನು ಕೂಡ ಶಿವನ ದೊಡ್ಡ ಭಕ್ತಳು. ಬಾಲ್ಯಾವಸ್ಥೆಯಿಂದನೂ ಕೂಡ ನಾನು ಶಿವನ ಮೇಲೆ ಪ್ರೀತಿ, ಗೌರವ, ಶ್ರದ್ಧೆ, ಆಸಕ್ತಿ ಹೊಂದಿದವಳು. ಹಾಗೆ ವೀಕ್ಷಕರೇ, ಇಂತಹ ದೊಡ್ಡ ಒಂದು ಶಂಕರನ ಮೂರ್ತಿಯನ್ನ ನಾನೆಲ್ಲೂ ಕೂಡ ನೋಡಿರ್ಲಿಲ್ಲ. ಈ ಶಂಕರನ ಬಳಿ ನಿಂತ್ಕೊಂಡು ಒಂದೇ ಒಂದು ಸಾರಿ ಓಂ ನಮಃ ಶಿವಾಯ ಅಂತ ಜಪಿಸ್ತಾ ಇದ್ರೆ ಅದೆಷ್ಟು ಮನಸ್ಸಿಗೆ ಆನಂದ, ಉಲ್ಲಾಸ ಆಗ್ತದೆ. ವೀಕ್ಷಕರೇ, ನಿಮ್ಮ ಎಲ್ಲಾ ದೃಷ್ಟಿಯು ಕೇಂದ್ರೀಕೃತವಾಗಿರುವಂತಹ ಈ ಶಂಕರನಿಂದ ನಿರ್ಗಮಿಸಿ ಬೇರೆ ಕಡೆ ಹೋಗೋಣ ಬನ್ನಿ. ವೀಕ್ಷಕರೇ, ನಮ್ಗೆ ಬಾಲ್ಯದಲ್ಲಿ ಅನೇಕ ಗುರಿ ಉದ್ದೇಶಗಳನ್ನ ಕೊಡ್ಲಾಗ್ತದೆ. ಅದೇನಪ್ಪಾ ಅಂದ್ರೆ, ನೀನು ಡಾಕ್ಟರ್ ಆಗ್ಬೇಕು, ಎಂಜಿನಿಯರ್ ಆಗ್ಬೇಕು, ಟೀಚರ್ ಆಗ್ಬೇಕು, ಹೀಗೆ ಅನೇಕ ಗುರಿ ಉದ್ದೇಶಗಳನ್ನ ಕೊಡ್ತಾರೆ. ಹಾಗೆ ಅದಕ್ಕೆ ತಕ್ಕ ಮಟ್ಟಿಗೆ ನಾವು ಕೂಡ ರಾತ್ರಿ ಹಗಲು ಪರಿಶ್ರಮ ಪಟ್ಟು ಒಂದು ಉನ್ನತವಾದಂತಹ ಹುದ್ದೆ ಅಥವಾ ಪದವಿಯನ್ನ ಪಡಿತೇವೆ. Knowledge is a source of income. ಯಾಕೆ ಅಂದ್ರೆ Dharwad is centre of education, Hubballi is centre of commerce. ಈ ಎರಡು ಅಥವಾ ಧಾರವಾಡ ಹುಬ್ಬಳ್ಳಿಗಳಲ್ಲಿ ಅನೇಕ ಮಠ ಪಂಥಗಳು ಇವೆ.
ಹುಬ್ಬಳ್ಳಿಯಲ್ಲಿ ನೃಪತುಂಗ ಬೆಟ್ಟ ಹಾಗೂ ಜೈನ್ ದೇವಾಲಯ ಹಾಗೂ ಅನೇಕ ಪ್ರಸಿದ್ಧ ಸ್ಥಳಗಳಿವೆ. ಹಾಗೆ ಧಾರವಾಡದಲ್ಲಿನೂ ಕೂಡ ಎರಡು ದೊಡ್ಡ ಯೂನಿವರ್ಸಿಟಿಗಳಿವೆ. ಅವೆ ಅಂದ್ರೆ University of Karnataka, University of Agriculture Sciences. ಹೀಗೆ ಈ ಅನೇಕ ಒಂದು ನೋಡುವಂತಹ ಸ್ಥಳಗಳು ಅಥವಾ ಪ್ರಸಿದ್ಧವಾದ ಸ್ಥಳಗಳನ್ನ ನಾವು ಹುಬ್ಬಳ್ಳಿ ಮತ್ತು ಧಾರವಾಡದಲ್ಲಿ ಕಾಣ್ಬೋದು. ಹಾಗಾದ್ರೆ ಇಲ್ಲಿಯ ಪ್ರಕೃತಿ ಸೌಂದರ್ಯದ ಜೊತೆಗೆ ವಿದ್ಯೆಯ ಸೌಂದರ್ಯವನ್ನು ನೋಡೋಣ ಬನ್ನಿ. ಕರ್ನಾಟಕ ಯೂನಿವರ್ಸಿಟಿ ಧಾರವಾಡ. ಧಾರವಾಡದಲ್ಲಿ ವಿಶಾಲವಾಗಿ ಹಬ್ಬಿರುವಂತಹ ಕರ್ನಾಟಕ ವಿಶ್ವವಿದ್ಯಾಲಯದ ಮುಂದೆ ನಾವು ನಿಂತಿದ್ದೇವೆ. ಇಲ್ಲಿ MA, MCom, MBA ಮುಂತಾದಂತಹ ಉನ್ನತ ವ್ಯಾಸಂಗಗಳು ನಡೀತವೆ. ಪ್ರತಿಯೊಬ್ಬ ವಿದ್ಯಾರ್ಥಿ ಯಾರೇ ಇಲ್ಲಿಗೆ ಬಂದರೂ ಕೂಡ ಅವ್ರಿಗೆ ಅನ್ಸೋದು ಒಂದೇ, ಏನ್ ಗೊತ್ತಾ? ನಾನು ಕೂಡ ಉನ್ನತ ವ್ಯಾಸಂಗಕ್ಕೆ ಇಲ್ಲಿಗೆ ಬರ್ಬೇಕು ಅಂತ. ಹೌದು, ನನಗೂ ಕೂಡ ಮೊದಲ ಬಾರಿ ಇಲ್ಲಿಗೆ ಬಂದಾಗ ನಾನು ಉನ್ನತ ವ್ಯಾಸಂಗಕ್ಕೆ ಇಲ್ಲಿಗೆ ಬರ್ಬೇಕು ಅಂತ ಅನ್ನಿಸ್ತು. ಇಲ್ಲಿ ಪ್ರಕೃತಿ ಸೌಂದರ್ಯದ ಬಗ್ಗೆ ಸ್ವಲ್ಪ ಕೇಳ್ಬೇಕು ಅಂತಂದ್ರೆ, ಈ ವಿಶಾಲವಾದ ಪ್ರಕೃತಿ ಸೌಂದರ್ಯ ಮತ್ತು ವಿದ್ಯಾ ಸರಸ್ವತಿ ಹೇಗಿದೆ ಅಂತಂದ್ರೆ, ವಿಶಾಲವಾದ ಪ್ರಕೃತಿಯ ಮಡಿಲಿನಲ್ಲಿ ವಿದ್ಯಾ ಸರಸ್ವತಿಯು ನಲಿದಾಡ್ತಾ ಇದ್ದಾಳೆ ಅಂತ ಕಾಣುತ್ತೆ. ಅದೆಷ್ಟು ಸುಂದರ, ಅದೆಷ್ಟು ಶಾಂತತೆ. ಇಲ್ಲಿಗೆ ಮನಸ್ಸಿಗೆ ಶಾಂತಿ ಸಿಗ್ಬೇಕು ಅನ್ನೋರು ಕೂಡ ಇಲ್ಲಿಗೆ ಬಂದು ನೋಡ್ಬೋದು. ವೀಕ್ಷಕರೇ, ಹುಬ್ಬಳ್ಳಿ ಅಂದ ತಕ್ಷಣನೇ ನಮಗೆ ನೆನಪಾಗೋದು 100 ವರ್ಷಗಳ ಪುರಾತನ ದೇವಾಲಯವಾದಂತಹ ಸಿದ್ಧಾರೂಢ ಮಠ. ಇವತ್ತು ಯಾವ ದಿನ ಅಂತ ಗೊತ್ತಾ ವೀಕ್ಷಕರೇ? ಸೋಮವಾರ. ಬರೀ ಸೋಮವಾರ ಅಲ್ಲ, ಶ್ರಾವಣ ಮಾಸದ ಸೋಮವಾರ. ಇಂದು ಎಲ್ಲ ಭಕ್ತರು ಕೂಡ ಮಡಿಯಾಗಿ ಪರಮಾತ್ಮನ ದರ್ಶನಕ್ಕೋಸ್ಕರ ಬರ್ತಾರೆ. ಇಲ್ಲಿನ ವಿಶೇಷತೆ ಗೊತ್ತಾ ವೀಕ್ಷಕರೇ? ಇಲ್ಲಿ 24 ಗಂಟೆಯೂ ಕೂಡ ಸರದಿಯ ಪ್ರಕಾರ ವೀಣೆಯನ್ನ ನುಡಿಸ್ತಾರೆ. ಜೊತೆಗೆ ಓಂ ನಮಃ ಶಿವಾಯ ಎನ್ನುವಂತ ಮಂತ್ರವನ್ನು ಕೂಡ ಜಪಿಸ್ತಾರೆ. ಇಲ್ಲಿ ಉಚಿತವಾಗಿ ಎಲ್ಲರಿಗೂ ಕೂಡ ಅನ್ನ ಸಂತರ್ಪಣೆಯು ಕೂಡ ನಡೀತಾ ಇರ್ತದೆ. ದೇಶ ವಿದೇಶದ ಜನರು ಕೂಡ ಸಿದ್ಧಾರೂಢ ಮಠದ ದೇವರನ್ನ ದರ್ಶನ ಮಾಡ್ಲಿಕ್ಕೆ ಬರ್ತಾರೆ. ಹಾಗಾದ್ರೆ ಇಡೀ ದಿನ ಜಪಿಸ್ತಾ ಇರುವಂತಹ ಭಕ್ತರಿಗೆ ಅದೆಷ್ಟು ಸುಖ ಶಾಂತಿ ಸಿಕ್ಕಿರಬಹುದು. ಹಾಗಾದ್ರೆ ನಾವು ಕೂಡ ಒಂದ್ಸಾರಿ ಇಲ್ಲಿ ದರ್ಶನ ಮಾಡಿ ಸುಖ ಶಾಂತಿ ಪಡೆಯೋಣ. ಹಾಗಾದ್ರೆ ಬನ್ನಿ.
ಕೋಮು ಸೌಹಾರ್ದತೆಯನ್ನ ಬಲಪಡಿಸುವಲ್ಲಿ ಹುಬ್ಬಳ್ಳಿಯ 3000 ಮಠವು ಪ್ರಮುಖ ಪಾತ್ರವನ್ನ ವಹಿಸಿದೆ. ಧಾರ್ಮಿಕ, ಸಾಂಸ್ಕೃತಿಕ, ಸಾಹಿತ್ಯಿಕ, ಶೈಕ್ಷಣಿಕ ಮುಂತಾದ ಕ್ಷೇತ್ರಗಳಲ್ಲಿ ಇದರ ಸಾಧನೆ ಅಗಾಧವಾಗಿದೆ. ಇದರ ಕರ್ತರು ಶ್ರೀ ಗುರು ಸಿದ್ದೇಶ್ವರರಾಗಿದ್ದು, ಇದು ಪುರಾತನವಾದಂತಹ ದೇವಾಲಯವಾಗಿದೆ. ಇಲ್ಲಿಗೆ ಲಕ್ಷಾಂತರ ಭಕ್ತರು ಪರಮಾತ್ಮನ ದರ್ಶನಕ್ಕಾಗಿ ಬರ್ತಾರೆ. ಸೊ ನಾನಿಲ್ಲಿ ಏನಕ್ಕೆ ಬಂದಿದ್ದೇನೆ ಅಂತ ಕೇಳ್ತಾ ಇದ್ದೀರಾ ವೀಕ್ಷಕರೇ? ನಾನು ಕೂಡ ಪರಮಾತ್ಮ ಇರಬಹುದಾ ಅಥವಾ ಪರಮಾತ್ಮ ನನಗೆ ಇಲ್ಲಾದ್ರೂ ಸಿಗ್ತಾನಾ ಅಂತ ನೋಡೋದಕ್ಕಾಗಿ ಬಂದಿದ್ದೇನೆ. ಹಾಗಾದ್ರೆ ನೋಡೋಣ ವೀಕ್ಷಕರೇ. 3000 ಮಠದ ಮೊದಲನೇ ಪೀಠಾಧೀಶರು ಶ್ರೀ ರಾಜಯೋಗೀಂದ್ರ ಗಂಗಾಧರ ಮಹಾಸ್ವಾಮಿಗಳು ಇದ್ರು. ಅವರು ಲಿಂಗೈಕ್ಯರಾದ ನಂತರ ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು ಇದ್ದಾರೆ. ಇಲ್ಲಿ ಕೊನೆಯ ಶ್ರಾವಣ ಸೋಮವಾರದಂದು ನಡೆಯುವಂತಹ ಮಹಾಜಾತ್ರೆಯಲ್ಲಿ ಲಕ್ಷಾಂತರ ಜನಗಳನ್ನ ನಾವು ಕಾಣಬಹುದಾಗಿದೆ. ವೀಕ್ಷಕರೇ, ನಾನು ಕರ್ನಾಟಕ ಯೂನಿವರ್ಸಿಟಿಗೆ ಹೋದಾಗ ಅಲ್ಲಿ ನನಗೊಬ್ರು ತತ್ವಶಾಸ್ತ್ರಜ್ಞರು ಸಿಕ್ತರು. ಅವ್ರ ಹತ್ರ ನಾನು ಪರಮಾತ್ಮನ ಬಗ್ಗೆ ನನಗಿರೋ ಆಸಕ್ತಿನ ವ್ಯಕ್ತಪಡಿಸಿದೆ. ಆಗ ಅವ್ರು ನನ್ನ ಕೈಗೆ ಒಂದ್ ಪತ್ರಿಕೆನ ಕೊಡ್ತಾರೆ. ಆ ಪತ್ರಿಕೆ ಹೆಸರು ವಿಶ್ವ ನವನಿರ್ಮಾಣ ಅಂತ. ಆ ಪತ್ರಿಕೆಯಲ್ಲಿರುವಂತ ಕೆಲವೊಂದು ವಿಷಯಗಳು ನನಗೆ ಬಹಳನೇ ಹಿಡಿಸಿದ್ವು. ಅದ್ರಲ್ಲಿ ಏನಪ್ಪಾ ಅಂತಂದ್ರೆ, ದೇವರನ್ನ ನಾವ್ ಯಾವ ರೀತಿ ಕಾಣ್ಬೇಕು, ಯಾವ ರೀತಿ ಅವನ ಜೊತೆ ಧ್ಯಾನ ಮಾಡ್ಬೇಕು, ಅವನ ಜೊತೆ ಮಾತಾಡ್ಬೇಕು, ಜೊತೆಗೆ ಆಹಾರ, ಬಟ್ಟೆ ಅವೆಲ್ಲ ಯಾವ ರೀತಿ ಶುದ್ಧವಾಗಿ ಇಟ್ಕೋಬೇಕು ಅನ್ನುವಂಥದ್ರ ಬಗ್ಗೆ ವಿಷಯ ತುಂಬಾ ಚೆನ್ನಾಗಿ ಸಂಕ್ಷಿಪ್ತವಾಗಿ ವಿವರಿಸಲಾಗಿದೆ. ಹಾಗೆ ವೀಕ್ಷಕರೇ, ನಾನ್ ನಿಮ್ಗೆ ಇನ್ನೊಂದ್ ಮಾತನ್ನ ಹೇಳೋದು ಮರ್ತಿದ್ದೆ. ಏನಪ್ಪಾ ಅಂತಂದ್ರೆ, ವಿಶ್ವ ನವನಿರ್ಮಾಣ ಪತ್ರಿಕೆಯನ್ನ ಪ್ರಕಾಶನ ಮಾಡೋದು ಬ್ರಹ್ಮಕುಮಾರಿಸೆ. ಹಾಗೆ ಈಗ ನಾವ್ ಅವೆಲ್ಲ ವಿಷಯಗಳ ಬಗ್ಗೆ ತಿಳ್ಕೊಳಕ್ ಹೋಗ್ಬೇಕು ಹುಬ್ಬಳ್ಳಿ ವಲಯ ಕೇಂದ್ರಕ್ಕೆ. ಆಹಾ, ಅದೆಷ್ಟು ಸುಂದರವಾದ ಚಿತ್ರ ನೋಡಿದ್ರಲ್ವಾ ವೀಕ್ಷಕರೇ? ನಮ್ಮ ನಿಮ್ಮೆಲ್ಲರ ಕಣ್ಮನಗಳನ್ನ ತನ್ನಲ್ಲಿ ಸೆರೆ ಇಟ್ಕೊಳ್ಳುವಂತಹ ಅದ್ಭುತ ಶಕ್ತಿ ಈ ಚಿತ್ರಕ್ಕಿದೆ. ವೀಕ್ಷಕರೇ, ನನ್ನನ್ನ ಇಲ್ಲಿ ತಾವು ನೋಡಿ ಆಶ್ಚರ್ಯ ಆಗಿರ್ಬೇಕಲ್ಲ? ಹೌದು, ನಾನು ನಿಮ್ಗೆ ಈ ಕಾರ್ಯಕ್ರಮದ ಆರಂಭದಲ್ಲಿನೇ ಹೇಳಿದ್ದೆ, ನನಗೆ ಶಿವನ ಮೇಲೆ ಬಹಳ ಪ್ರೀತಿ ಭಕ್ತಿ ಇದೆ ಅಂತ. ಹಾಗೆ ಆಧ್ಯಾತ್ಮಿಕತೆಯಲ್ಲಿ ನಾನು ಚಿಕ್ಕಂದಿನಿಂದಲೂ ಕೂಡ ಅತ್ಯಂತ ಆಸಕ್ತಿಯನ್ನ ಹೊಂದಿದವಳು ಅಂತ ಕೂಡ ಹೇಳಿದ್ದೆ. ಬ್ರಹ್ಮಕುಮಾರಿಸ್ ಆಶ್ರಮದಲ್ಲಿ ಶಿವನ ಪೂಜೆ, ವ್ರತ, ಅರ್ಚನೆ, ಉಪಾಸನೆ ಎಲ್ಲ ನಡೆಯುತ್ತೆ ಅಂತ ಕೂಡ ಕೇಳಿದ್ದೆ. ಅದಕ್ಕೋಸ್ಕರ ನಾನು ಇವತ್ತು ತಮ್ಮೆಲ್ಲರನ್ನ ಇಲ್ಲಿಗೆ ಕರ್ಕೊಂಡು ಬಂದಿದ್ದೇನೆ.
ವೀಕ್ಷಕರೇ, ನನ್ನ ಜೀವನದ ಭಾಗ್ಯದ ಬಾಗಿಲು ಇವತ್ತು ತೆರೀತಾ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ಓಹ್, ಅಕ್ಕೋರ್ ಬರ್ತಾ ಇದ್ದಾರೆ. ನಿರ್ಮಲಕ್ಕೋರ್ ಅಂದ್ರೆ ನೀವೇನಾ?
ಇಲ್ಲ, ನಾನ್ ನಿರ್ಮಲಕ್ಕ ಅಲ್ಲ, ನನ್ನ ಹೆಸರು ರಾಜೇಶ್ವರಿ ಅಂತ ಹೇಳಿ. ತಾವು ಈ ಸಂಸ್ಥೆಗೆ ಮೊದಲೇ ಬಾರ್ ಬರ್ತಾ ಇದ್ದೀರಾ?
ಹೌದು, ಆದ್ರೆ ನಾನು ನಿರ್ಮಲಕ್ಕೋರ್ಗೆ ಜೊತೆಗೆ ಭೇಟಿ ಮಾಡಿ ಆಧ್ಯಾತ್ಮಿಕದ ಬಗ್ಗೆ ಸ್ವಲ್ಪ ಮಾತಾಡ್ಬೇಕು ಅಂತ ಬಂದೆ.
ಅವರು ಇಲ್ಲೇ ಇರ್ತಿದ್ರು, ಆದ್ರೆ ಈಗ ಅವರು ಯಲ್ಲಾಪುರದಲ್ಲಿ ನಮ್ದೊಂದು ಆ ಟ್ರೈನಿಂಗ್ ಸೆಕ್ಷನ್ ಇದೆ.
ಅದ್ರ ಅಡ್ರೆಸ್ ನಮಗೆ ಸಿಗುತ್ತಾ?
ನಿಮಗೆ ನಾನು ಅಡ್ರೆಸ್ ಎಲ್ಲ ಕೊಡ್ತೀನಿ, ತಾವು ಅಲ್ಲಿ ಹೋಗಿ ಭೇಟಿ ಆಗ್ಬೋದು.
ಇದೇನಿಲ್ಲಿ ಇಷ್ಟು ಶಾಂತವಾಗಿದೆಯಲ್ಲ ವಾತಾವರಣ?
ಇಲ್ಲಿ ಪ್ರತಿನಿತ್ಯ ಯೋಗ ನಡೀತದಲ್ಲ, ಅದರ ವೈಬ್ರೇಷನ್ ಇಂದ ಶಾಂತಿ ಇದೆ.
ಯೋಗ ಅಂದ್ರೆ?
ನಿಮ್ಗೆ ಈ ಯೋಗದ ಬಗ್ಗೆ, ಜ್ಞಾನದ ಬಗ್ಗೆ ಎಲ್ಲೋ ಸರ್ ನಿರ್ಮಲಕ್ಕವ್ರಿಗೆ ಭೇಟಿ ಆಗ್ತಿರಲ್ಲ, ಅವಾಗೆಲ್ಲ ತಿಳಿತದೆ. ಇದು ತಗೊಳ್ರಿ, ಟೋಲಿ ಅಂತ ಪ್ರಸಾದ.
ಟೋಲಿ ಅಂದ್ರೆ?
ಇದು Yellapur address.
Thank you, thank you very much. ಸರಿ, ಹಾಗಾದ್ರೆ ನಾವು ಹೋಗಿ ಬರ್ತೀವಿ.
ಹೋಗಿ ಬನ್ನಿ.
ವೀಕ್ಷಕರೇ, ಇಲ್ಲಿ ತನಕ ಏನೋ ಪ್ರಯಾಣ ಸುಖಕರವಾಗಿ ಆನಂದಕರವಾಗಿತ್ತು. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂತ ಗೊತ್ತಾಗುತ್ತೆ. ಹಾಗಾದ್ರೆ ಇವಾಗ ಹೋಗೋಣ ಯಲ್ಲಾಪುರದ ತಪೋವನಕ್ಕೆ. ವೀಕ್ಷಕರೇ, ತಮಗೆಲ್ಲರಿಗೂ ಮೊದಲೇ ತಿಳಿಸಿದ ಹಾಗೆ ತಮ್ಮೆಲ್ಲರನ್ನ ತಪೋವನ ಅಥವಾ ಯಲ್ಲಾಪುರದ ತಪೋವನಕ್ಕೆ ಕರ್ಕೊಂಡು ಬಂದಿದ್ದೇನೆ. ನನ್ನ ಹಿಂದೆ ಕಾಣ್ತಾ ಇರುವಂತದ್ದು ಶಿವ ಗಂಗೋತ್ರಿ ಅಥವಾ ಶಿವ ಧ್ಯಾನ ಮಂದಿರ. ಇಲ್ಲಿ ನಿರಂತರವಾಗಿ ಶಿವನ ಧ್ಯಾನ ತಪಸ್ಸುಗಳು ನಡೀತಾ ಇರ್ತವೆ. ವೀಕ್ಷಕರೇ, ನಾನು ಈ ಮೊದಲು ನಿಮ್ಗೆ ಹೇಳಿದ್ದೆ ಸಂಚಾಲಕರಾದಂತಹ ನಿರ್ಮಲಾ ಜಿ ಅವರೊಂದಿಗೆ ನಾನು ಮಾತಾಡಬೇಕು ಅಂತ. ಹಾಗೆ ಇವಾಗ ಅವರೊಂದಿಗೆ ಮಾತಾಡೋಣ ಅಥವಾ ಆಧ್ಯಾತ್ಮಿಕ ಚರ್ಚೆಯನ್ನ ಮುಂದುವರ್ಸೋಣ. ಬನ್ನಿ. ನಮಸ್ತೆ. ನಾನು ಪ್ರಪ್ರಥಮವಾಗಿ ನಿಮಗೆ ಮುಖ್ಯವಾದ ಒಂದು ಪ್ರಶ್ನೆನ ಕೇಳಬೇಕು ಅಂತ ಅನ್ಕೊಂಡಿದ್ದೇನೆ. ಇಲ್ಲಿ ಶಿವ ಮತ್ತು ಶಂಕರನ ಬೇರೆ ಬೇರೆ ಅಂತ ತೋರಿಸಿದ್ದೀರಾ, ಯಾಕೆ? ನಾನು ಸಹ ಶಂಕರನ ಪರಮ ಭಕ್ತಳಾಗಿದ್ದೇನೆ. ಇದರ ಬಗ್ಗೆ ತಾವೇನಾದ್ರೂ ಮಾಹಿತಿ ನೀಡ್ತೀರಾ?
ಇದಕ್ಕೆ ಶಿವಶರಣ ಅಂಬಿಗರ ಚೌಡಯ್ಯನವರ ಒಂದು ವಚನವನ್ನು ಉಲ್ಲೇಖಿಸ ಬಯಸುತ್ತೇನೆ.
ಅಸುರ ಮಾಲೆಗಳಿಲ್ಲ, ತ್ರಿಶೂಲ ಡಮರ್ಗವಿಲ್ಲ, ಬ್ರಹ್ಮ ಕಪಾಲವಿಲ್ಲ, ಭಸ್ಮಭೂಷಿತನಲ್ಲ, ಋಷಿಯ ಮೊಗಳೊಡನಿದ್ದಾತನಲ್ಲ, ಎಸಗುವ ಸಂಸಾರದ ಕುರುಹಿಲ್ಲದಾತಂಗೆ ಹೆಸರಾವುದು ಏಳು ಅಂಬಿಗರ ಚೌಡಯ್ಯ. ಅಜನ್ಮ, ಅಯೋನಿಜ, ಅಕಾಯನಾದ ಪರಂಜ್ಯೋತಿ ಶಿವಪರಮಾತ್ಮನಾಗಿದ್ದಾನೆ. ಆ ಪರಮಪಿತ ಪರಮಾತ್ಮ ಅಮರಜ್ಯೋತಿ, ದಿವ್ಯಜ್ಯೋತಿ, ಪರಮಜ್ಯೋತಿ ಎಂದು ಮಹಿಮೆ ಮಾಡಲಾಗ್ತದೆ. ತಪಸ್ವಿ ಶಂಕರನು ತ್ರಿಮೂರ್ತಿಗಳಲ್ಲಿ ಒಬ್ಬ ದೇವತೆಯಾಗಿದ್ದಾನೆ. ಅದಕ್ಕಾಗಿಯೇ ನಾವು ಬ್ರಹ್ಮ ದೇವತಾಯ ನಮಃ, ವಿಷ್ಣು ದೇವತಾಯ ನಮಃ, ಶಂಕರ ದೇವತಾಯ ನಮಃ ಎಂದು ಮಹಿಮೆ ಮಾಡುತ್ತೇವೆ. ಆದ್ದರಿಂದ ಶಿವ ಪರಮಾತ್ಮನೇ ಬೇರೆ, ಶಿವ ಪರಮಾತ್ಮಾಯ ನಮಃ ಎಂದು ಮಹಿಮೆ ಮಾಡಲಾಗ್ತದೆ.
ಅಕ್ಕನವ್ರೆ, ಒಬ್ಬ ಕನ್ಯೆ 21 ಕುಲದ ಉದ್ಧಾರಕಳು ಅಂತ ಕೇಳಿದ್ದೆ. ಆದ್ರೆ ಅವಳು ಹೇಗೆ 21 ಕುಲದ ಉದ್ಧಾರ ಮಾಡ್ತಾಳೆ ಅನ್ನೋದು ನನಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ತಮ್ಗೇನಾದ್ರೂ ಅಭಿಪ್ರಾಯ ಇದೆನಾ?
ನಾವು ನೋಡ್ಬೋದು, ಕನ್ಯೆ ಎಂದರೆ ಪವಿತ್ರವಾಗಿರುವ ಕಾರಣ, ಅವಳಲ್ಲಿ ಪವಿತ್ರತಾ ಶಕ್ತಿ ಇರುವ ಕಾರಣ ಸಮಾಜದಲ್ಲಿ ಎಲ್ಲರೂ ಸಹ ಅವರಿಗೆ ಗೌರವ ಕೊಡ್ತಾರೆ. ಆದ್ದರಿಂದ ಕನ್ಯೆ ಎಂದರೆ ಆಧ್ಯಾತ್ಮಿಕ ಯೋಗಿಕ ಮೌಲ್ಯಗಳಿಂದ ಕೂಡಿರುವಂತಹ ಒಂದು ಪವಿತ್ರ ಜೀವನ ನಡೆಸೋದ್ರಿಂದ ಸಮಾಜದಲ್ಲಿ ಅವರಿಗೆ ಮನ್ನಣೆ ಸಿಗ್ತದೆ. ಆದ್ದರಿಂದ ನಮ್ಮ ಭಾರತೀಯ ದೇಶದ ಪರಂಪರೆಯ ಅನುಸಾರ ಒಂದು ರೀತಿಯಲ್ಲಿ 21 ಜನ್ಮಗಳ ಕುಲವನ್ನು ಉದ್ಧಾರ ಮಾಡುವಂಥ ಒಂದು ಈಶ್ವರೀಯ ಸೇವೆಯನ್ನು ಮಾಡಿದಾಗ 21 ಜನ್ಮದ ಕುಲವನ್ನು ಉದ್ಧಾರ ಮಾಡ್ತಾರೆ ಅಂತ ಹೇಳಿ ಗಾಯನ ಮಾಡಲಾಗ್ತದೆ.
ತಮ್ಮಲ್ಲಿ ಪ್ರಕೃತಿಯ ವಿರುದ್ಧವಾಗಿ ಹೋಗ್ತೀರಾ ಅಂತ ನನಗೆ ಅನಿಸ್ತಾ ಇದೆ. ಯಾಕೆ ಅಂದ್ರೆ ತಾವು ಹೇಳ್ತೀರಾ ಪವಿತ್ರವಾಗಿರ್ಬೇಕು ಅಂತ. ಇಡೀ ಜಗತ್ತು ಪವಿತ್ರವಾದ್ರೆ ಹೇಗೆ ನಡೆಯುತ್ತೆ? ಅಥವಾ ಒಬ್ಬ ತಂದೆಗೆ ತನ್ನ ಮಗಳ ಮದುವೆ ಮಾಡಿದ್ರೆ ಮಾತ್ರ ಮೋಕ್ಷ ಸಿಗುತ್ತೆ ಅಂತ ನಂಬಿಕೆ ಇದೆ. ಇದಕ್ಕೆ ತಮ್ಮ ಅಭಿಪ್ರಾಯ ಏನು?
ಇದೊಂದು ತಪ್ಪು ಗ್ರಹಿಕೆಯಾಗಿದೆ. ಪವಿತ್ರ ಗೃಹಸ್ಥ ಆಶ್ರಮ ಭಾರತೀಯ ಸನಾತನ ಧರ್ಮದ ಪರಂಪರೆಯಾಗಿದೆ. ಆಗ ಭಾರತ ಸ್ವರ್ಣಿಮ ಯುಗ ಸತ್ಯಯುಗವಾಗಿತ್ತು ಎಂಬುದನ್ನು ನಾವು ಮರೆಯಬಾರದು. ಎಲ್ಲರೂ ಸಹ ಬ್ರಹ್ಮಚಾರಿಗಳಾಗಲು ಸಾಧ್ಯವಿಲ್ಲ. ಏಕಪತ್ನಿ ವ್ರತ, ಏಕಪತಿ ವ್ರತ ಜೀವನ ನಮ್ಮ ಭಾರತದ ಶ್ರೇಷ್ಠ ನಾಗರಿಕತೆಯಾಗಿದೆ. ವಿಕಾರಿ ಜೀವನದಿಂದ ಒತ್ತಡಗಳು, ಅಶಾಂತಿ, ಅತ್ಯಾಚಾರ, ನರಕ ಸದೃಶ ಜೀವನ ಸೃಷ್ಟಿಯಾಗಿರುವುದು. ಜೊತೆ ಜೊತೆಗೆ ಪ್ರಕೃತಿಯೂ ಸಹ ತನ್ನ ವಿಕೋಪವನ್ನು ಈ ಜಗತ್ತಿನಲ್ಲಿ ತೋರಿಸ್ತಾ ಇದೆ. ಇನ್ನು ಈ ಜಗತ್ತಿನಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಧರ್ಮದ ಅನೇಕ ಅನೇಕ ಸಹಸ್ರಾರು ಸನ್ಯಾಸಿಯರು ತಮ್ಮ ಪವಿತ್ರ ಜೀವನವನ್ನು ನಡೆಸ್ತಾ ಇದ್ದಾರೆ. ಸಮಾಜದಲ್ಲೂ ಸಹ ಅನೇಕರು ಬಡತನದ ಕಾರಣದಿಂದ, ಇನ್ನೂ ಹತ್ತು ಹಲವಾರು ಕಾರಣಗಳಿಂದ ಪವಿತ್ರ ಜೀವನವನ್ನು ನಡೆಸ್ತಾ ಇದ್ದಾರೆ. ಆದರೂ ಸಹ ಸಮಾಜ ಮುನ್ನಡೆದಿದೆ ಅಲ್ಲವೇ?
ತಾವು ಬಂದಂಥ ಎಲ್ಲ ಮನುಷ್ಯರಿಗೆ ಬ್ರೈನ್ ವಾಶ್ ಮಾಡ್ತೀರಾ ಅಂತ ಕೇಳಿದ್ದೀನಿ. ಹಾಗೆ ಸಾಮಾನ್ಯ ಜನರನ್ನ ಭಕ್ತಿ ಮತ್ತು ಭಗವಂತನಿಂದ ದೂರ ಮಾಡ್ತೀರಾ ಅಂತನೂ ಅಪವಾದ ಇದೆ. ಇದ್ರ ಬಗ್ಗೆ ತಾವೇನಾದ್ರೂ ಹೇಳ್ತೀರಾ?
ಭಗವಂತನಿಗೆ ದಿವ್ಯ ಬುದ್ಧಿ ವಿಧಾತನೆಂಬ ಮಹಿಮೆ ಇದೆ.
ಈಶ್ವರೀಯ ಜ್ಞಾನವನ್ನು ಅರಿತುಕೊಂಡಾಗ ವ್ಯಕ್ತಿಯ ಬುದ್ಧಿ ಪರಿಶುದ್ಧವಾಗುವುದು. ಸತ್ಯ ಅಸತ್ಯ, ಧರ್ಮ ಅಧರ್ಮ, ಜ್ಞಾನ ಅಜ್ಞಾನದ ಅರಿವು ಮೂಡುವುದು. ಇದರಿಂದ ವ್ಯಕ್ತಿಯಲ್ಲಿ ಸಕಾರಾತ್ಮಕ ಪರಿವರ್ತನೆ ಉಂಟಾಗುತ್ತದೆ. ವ್ಯಕ್ತಿ ಭಗವಂತನ ಸಮೀಪ ಬರುತ್ತಾನೆ ವಿನಃ ಭಗವಂತನಿಂದ ದೂರ ಆಗುವುದಿಲ್ಲ. ಭಕ್ತಿ ಮಾರ್ಗ ಪ್ರಾಥಮಿಕ ಶಿಕ್ಷಣದಂತೆ, ಆದರೆ ಜ್ಞಾನ ಮಾರ್ಗ ವಿಶ್ವವಿದ್ಯಾಲಯದ ಮಟ್ಟದ್ದಾಗಿದೆ.
ಸಮಾಜದಲ್ಲಿ ಯಾವುದೇ ಕ್ಷೇತ್ರದಲ್ಲಾದರೂ ಪುರುಷರನ್ನೇ ನಾವು ಪ್ರಧಾನವಾಗಿ ಕಾಣ್ತೇವೆ. ಆದರೆ ಮಹಿಳೆಯರಲ್ಲಿ ಅಥವಾ ನಮ್ಮ ನಿಮ್ಮಂತಹ ಪಾತ್ರ ಇದರಲ್ಲಿ ಏನಿರ್ಬೋದು ಅಂತ ಹೇಳ್ತೀರಾ?
ನೀವು ಉತ್ತಮ ಪ್ರಶ್ನೆಯನ್ನೇ ಕೇಳಿರುವಿರಿ. ಇತ್ತೀಚಿನವರೆಗೂ ಮಹಿಳೆಯ ಪಾತ್ರ ನಾಲ್ಕು ಗೋಡೆಗಳ ಮಧ್ಯೆ ಸೀಮಿತದಲ್ಲಿ ಇದೆ. ಆದರೆ ಇಂದು ಈ ಮನೋಭಾವನೆ ಗಣನೀಯವಾಗಿ ಕಡಿಮೆ ಆಗ್ತಾ ಇದೆ. ಮಹಿಳೆ ಹೆಚ್ಚು ಹೆಚ್ಚು ವಿದ್ಯಾವಂತೆಯಾಗುತ್ತಿದ್ದಾಳೆ. ಅದಕ್ಕೆ ಉದಾಹರಣೆಯಾಗಿ ಗಗನಯಾತ್ರಿ ಸುನೀತಾ ವಿಲಿಯಮ್ಸ್, ಹಿಮಾಲಯ ಪರ್ವತವೇರಿದಂಥ ಬಚೇಂದ್ರಿ ಪಾಲ್, ಧಾರ್ಮಿಕ ಶಿಖರಕ್ಕೆ ಕಳಶಪ್ರಾಯಳಾದಂಥ ಅಕ್ಕ ಮಹಾದೇವಿ, ಬ್ರಿಟಿಷರ ದಾಸ್ಯದ ವಿರುದ್ಧ ಹೋರಾಡಿದಂಥ ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಸಾಮಾಜಿಕ ಕ್ಷೇತ್ರದಲ್ಲಿ ಮದರ್ ತೆರೆಸಾ, ರಾಜಕೀಯ ಕ್ಷೇತ್ರದಲ್ಲಿ ಬ್ರಿಟನ್ನಿನ ಪ್ರಧಾನಿ ಮಾರ್ಗರೆಟ್, ಭಾರತದ ಪ್ರಧಾನಿ ಇಂದಿರಾ ಗಾಂಧಿ ಮುಂತಾದ ಅನೇಕ ಮಹಿಳೆಯರನ್ನು ವಿವಿಧ ಕ್ಷೇತ್ರಗಳಲ್ಲಿ ಉದಾಹರಿಸಬಹುದಾಗಿದೆ. ಸ್ತ್ರೀ ಶಿಸ್ತು, ಸಮಯ ಪ್ರಜ್ಞೆ, ಕಾರ್ಯದಕ್ಷತೆ, ಉನ್ನತ ಶಿಕ್ಷಣ, ಶ್ರೇಷ್ಠ ಸಂಸ್ಕಾರಗಳಿಂದ ಯಾವುದೇ ಕ್ಷೇತ್ರದಲ್ಲಿಯೂ ಸಹ ಮುನ್ನಡೆಯಬಲ್ಲಳು. ನೈತಿಕ, ಚಾರಿತ್ರಿಕ ಮೌಲ್ಯ ಶೈಲಿಯನ್ನು ಹೊಂದಿದಂತಹ ಮಹಿಳೆಗೆ ಎಂದೆಂದಿಗೂ ಸಹ ಪ್ರಾಮುಖ್ಯತೆ ಇದ್ದೇ ಇದೆ ಎಂದು ನನ್ನ ಅಭಿಪ್ರಾಯ.
ಸಮಾಜದಲ್ಲಿ ಸ್ತ್ರೀ ಪುರುಷನ ಕೈಗೊಂಬೆಯಾಗಿ ಇದ್ದಾಳೆ. ಈ ಸಮಾಜದಲ್ಲಿ ಸ್ತ್ರೀಯ ಮುಂದುವರಿಕೆಯ ಬಗ್ಗೆ ತಾವೇನು ಹೇಳಬಲ್ಲಿರಾ?
ಎಲ್ಲ ಮಹಿಳೆಯರೂ ಸಹ ಕೈಗೊಂಬೆ ಆಗಿಲ್ಲ. ಸ್ತ್ರೀ ಮತ್ತು ಪುರುಷ ಇಬ್ಬರೂ ಸಹ ಎರಡು ಕಣ್ಣುಗಳಿದ್ದಂತೆ. ಅದೇ ರೀತಿಯಾಗಿ ಒಂದು ಕಣ್ಣು ದುರ್ಬಲವಾಗಿದ್ದೇ ಆದರೆ ಮತ್ತೊಂದು ಕಣ್ಣು ಸಹ ದುರ್ಬಲವಾಗ್ತದೆ ಅಥವಾ ಸಮಸ್ಯೆ ಉದ್ಭವ ಆಗ್ತದೆ. ಆದ್ದರಿಂದ ಯಾವಾಗ ನಾವು ಈ ಆಧ್ಯಾತ್ಮಿಕ ಭೌತಿಕ ವಿದ್ಯೆಯ ಜೊತೆ ಜೊತೆಗೆ ಆಧ್ಯಾತ್ಮಿಕ ಜ್ಞಾನವನ್ನು ತಿಳಿದುಕೊಳ್ತೇವೆ, ಆತ್ಮ ಪರಮಾತ್ಮನ ಜ್ಞಾನವನ್ನು ತಿಳಿದುಕೊಳ್ತೇವೆ, ಆಗ ದ್ವೇಷ, ಅಸೂಯೆ, ಪರಚಿಂತನೆ, ಪರದೂಷಣೆ, ಪರನಿಂದನೆ ದೂರ ಆಗ್ತದೆ. ಜಾತಿ ಭೇದ, ಮತಭೇದ, ಲಿಂಗಭೇದ ಎಲ್ಲ ದೂರ ಆಗ್ತದೆ. ಆಗ ನಮ್ಮ ಭಾರತದ ಸಂಸ್ಕೃತಿಯ ಒಂದು ಗಾಯನ ಎತ್ತ ನಾರ್ಯಸ್ತು ಪೂಜ್ಯಂತೆ ತತ್ರ ರಮಂತೆ ದೇವತಾ, ಅದು ಸತ್ಯವಾಗ್ತದೆ.
ನನ್ನ ಅಂತಿಮ ಪ್ರಶ್ನೆಯನ್ನ ಕೇಳೋಕೆ ಇಚ್ಛಿಸ್ತೇನೆ ಅಕ್ಕೋರೆ. ನೀವು ವಿಶ್ವನವ ನಿರ್ಮಾಣ ಪಟ ಮಾಡ್ತಿದ್ದೀರಾ, ಅದರ ಉದ್ದೇಶ ಏನು? ಹಾಗೆ ಈಗಿನ ಜಗತ್ತಿನಲ್ಲಿ ಯಾರು ಕೂಡ ಆಧ್ಯಾತ್ಮಿಕದ ಬಗ್ಗೆ ಅಷ್ಟೊಂದು ಆಸಕ್ತಿಯನ್ನು ವಹಿಸೋದಿಲ್ಲ. ಇದರಲ್ಲಿ ನೀವು ಎಷ್ಟರ ಮಟ್ಟಿಗೆ ಆಧ್ಯಾತ್ಮಿಕ ಸಂದೇಶವನ್ನ ಎಲ್ಲರಿಗೂ ತಲುಪಿಸ್ತೀರಾ ಅಂತ ಹೇಳ್ತೀರಾ?
ನೋಡಿ, ಜನಮನಕ್ಕೆ ವಿಶ್ವನವ ನಿರ್ಮಾಣ ಆಧ್ಯಾತ್ಮಿಕ ಮಾಸಪತ್ರಿಕೆಯು ಮೌಲ್ಯ ಶಿಕ್ಷಣ, ಯೋಗ ಶಿಕ್ಷಣ, ಆಧ್ಯಾತ್ಮಿಕ ಶಿಕ್ಷಣ, ನೈತಿಕ ಶಿಕ್ಷಣ, ವ್ಯಕ್ತಿತ್ವ ವಿಕಾಸ, ಚಾರಿತ್ರ್ಯ ನಿರ್ಮಾಣ, ಜೊತೆ ಜೊತೆಗೆ ಆತ್ಮ ಸಾಕ್ಷಾತ್ಕಾರ, ಪರಮಾತ್ಮನ ಸಾಕ್ಷಾತ್ಕಾರ, ಯುವಜನ ಅಭ್ಯುದಯ, ಮಹಿಳಾ ಮುನ್ನಡೆ, ಮಕ್ಕಳ ಕ್ಷೇಮ, ಆರೋಗ್ಯ, ಆಹಾರ ಮುಂತಾದ ವಿಚಾರಗಳ ಬಗ್ಗೆ ಸತ್ವಪೂರ್ಣವಾದಂತಹ ಲೇಖನಗಳನ್ನು ನೀಡಿ ಎಲ್ಲ ಮನವನ್ನ ಪರಿವರ್ತನೆ ಮಾಡುವುದಕ್ಕೋಸ್ಕರ, ಆಧ್ಯಾತ್ಮಿಕ ಜ್ಞಾನಸುಧೆಯನ್ನ ಧಾರೆ ಮಾಡುವುದಕ್ಕೋಸ್ಕರ ವಿಶ್ವನವ ನಿರ್ಮಾಣ ಆಧ್ಯಾತ್ಮಿಕ ಮಾಸಪತ್ರಿಕೆ ಬಹಳಷ್ಟು ಜಗತ್ತಿನಲ್ಲಿ ಅಥವಾ ಈ ಸಮಾಜದಲ್ಲಿ ಶ್ರಮಿಸ್ತಾ ಇದೆ.
ವೀಕ್ಷಕರೇ, ಇಲ್ಲಿಯ ತನಕ ನಾನು ಕೇಳಿದಂಥ ಎಲ್ಲ ಪ್ರಶ್ನೆಗಳಿಗೆ ಅಕ್ಕನವರು ಸರಿಯಾದ, ಸಮಂಜಸವಾದ, ಸಮರ್ಪಕವಾದಂತಹ ಉತ್ತರವನ್ನು ಕೊಟ್ಟಿದ್ದಾರೆ. ಹಾಗೆ ನಾನು ಕೂಡ ಈ ಎಲ್ಲ ಉತ್ತರಗಳಿಂದ ಸಂತುಷ್ಟ ಆಗಿದ್ದೇನೆ, ನೀವು ಕೂಡ ಆಗಿದ್ದೀರಾ ಅಂತ ಭಾವಿಸ್ತಾ ಇದ್ದೇನೆ. ಇನ್ನು ಮುಂದಿನ ಭಾಗದಲ್ಲಿ ನನ್ನ ಸ್ನೇಹಿತೆ ನಿಮಗೆಲ್ಲರಿಗೂ ಮುಂದಿನ ಬೆಳಗಾವ್ನಲ್ಲಿರುವಂತಹ ಎಲ್ಲ ಪ್ರೇಕ್ಷಣೀಯ ಸ್ಥಳಗಳನ್ನ ತೋರಿಸ್ತಾರೆ. ತಮ್ಮೆಲ್ಲರನ್ನ ದೇವರು ಚೆನ್ನಾಗಿಟ್ಟಿರ್ಲಿ, ಸುಖಮಯವಾಗಿರ್ಲಿ ನಿಮ್ಮ ಜೀವನ ಅನ್ನುವಂಥ ಇಚ್ಛೆಯೊಂದಿಗೆ ನಾನಿನ್ನು ಬರ್ತೇನೆ. ಓಂ ನಮಃ ಶಿವಾಯ.